ಬೀದಿಗೆ ಬಂದಿದೆ. ನನಗೆ ಏನು ಬೇಡ, ಅವರು ನ್ಯಾಯಕ್ಕೋಸ್ಕರ ಕೊನೆಯವರೆಗೂ ಸಾಯ್ತೀನಿ. ಮೊನ್ನೆ ಹೇಳ್ದಂತೆ ಯಾರೋ ಒಬ್ಬ ಬ್ಯಾಂಕ್ ಅಧಿಕಾರಿ ಸುಚಿ ಸ್ಮಿತಾ ಅಂತ, ಆ ಬ್ಯಾಂಕ್ ಅಧಿಕಾರಿ CBIನಲ್ಲಿ ಆಗಿದೆಯಲ್ಲ, FIR ಆಗಿದೆ ಅವಳ ಮೇಲೆ, ಬ್ಯಾಂಕ್ ಯೂನಿಯನ್ ಬ್ಯಾಂಕ್ ಅವ್ರ ಮೇಲೆ ಅವ್ರ ಕಡೆಯವ್ರು ಹೋಗಿದ್ರಂತೆ. ಅಮ್ಮ ನೀನು ನಾವೆಲ್ಲ ನೋಡ್ಕಂತೀರಿ, ಅವ್ರ ಬೇಲ್ಗೆ ನೀವು ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಲೆಟರ್ ಕೊಡಿ ಅಂತ ಕೇಳಿದ್ರಂತೆ. ಬೇಲ್ಗೆ ನಿಮ್ದು ಅಬ್ಜೆಕ್ಷನ್ ಇಲ್ಲ ಅಂತ ಕೊಡಿ ಅಂತ. ಅದಕ್ಕೆ ಆ ಅಮ್ಮ ಹೇಳಿದ್ದಾರೆ, ನನ್ನ ಜೀವ ಒತ್ತೆ ಇಟ್ಟಾದರೂ ಸರಿ ನ್ಯಾಯ ಪಡೆಯುತ್ತೇನೆ, ಯಾವುದೇ ಸಹಿಯನ್ನು ಹಾಕುವುದಿಲ್ಲ ಅಂತ ವಾಪಸ್ ಕಳಿಸಿದಳು. ಅಂದ್ರೆ ಎಷ್ಟು ನೊಂದಿರ್ಬೇಕಾ ಹೆಣ್ಣುಮಗಳು. ನಾನು ಸರ್ಕಾರನ ಕೇಳೋದು, ನಮ್ಮ ಮನೆಯಲ್ಲಾಗಿದ್ರೆ, ನಿಮ್ಮ ಮನೆಯಲ್ಲಿ ಈ ತರ ಒಬ್ಬ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದ್ರೆ, ಅಪರಾಧ ಮಾಡಿಲ್ಲ, ದುಡ್ಡು ಹೊಡೆದಿಲ್ಲ, ಲೂಟಿ ಹೊಡೆದಿಲ್ಲ, ಏನು ಮಾಡಿಲ್ಲ, ಅನ್ಯಾಯವಾಗಿ ಸಾವಾದರೆ ನಿಮ್ಮ ಮನೆಯಲ್ಲಾಗಿದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಅಕ್ಕನೋ ತಂಗಿಗೋ ಆಗಿದ್ರೆ ಸುಮ್ಮನೆ ಇರ್ತಾ ಇದ್ರ ನೀವೆಲ್ಲರೂ ಕೂಡ? ನಾವೆಲ್ಲ ಸುಮ್ಮನೆ ಇರ್ತಾ ಇದ್ರ? 187 ಕೋಟಿ ಅವನು ಸತ್ತಿಲ್ಲ, ಪ್ರಾಣ ತ್ಯಾಗ ಮಾಡಿಲ್ಲ, ತ್ಯಾಗ ಅಂತ ಹೇಳ್ತಾ ಇದ್ದೀನಿ, ಮಾಡಿಲ್ಲ ಅಂದ್ರೆ 187 ಕೋಟಿಗೆ ಬಿಲ್ ತಯಾರು ಮಾಡಕ್ಕೆ ಗೋವಾದಲ್ಲಿ ಕರ್ಕೊಂಡೋಗಿ ಅವಾಗೆ ಫಿಲ್ ಮಾಡ್ಬಿಟ್ಟಿದ್ರು ಅವರು. ಅವನು ಅವಮಾನಕ್ಕೆ ಅಂಜಲಾರದೆ ನಾವು ಕೊಟ್ಟಿದ್ದಾನೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನನ್ನ ಕೊನೆಯದಾಗಿ ನಾನು ಹೇಳೋದು, ನಾನು ಹೇಗೆ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ ಅಂತ ಹೇಳಿದ್ದೀನಿ, ನಾನು ಹೇಗೆ ಇಲಾಖೆಗೆ ಬರುತ್ತೆ ಅಂತ ಹೇಳಿದ್ದೀನಿ. ಈ ವಾಲ್ಮೀಕಿ ಜನಾಂಗದ ಶಾಪ ನಿಮಗೆ ತಟ್ಟಬಾರ್ದು ಅಂತ ಹೇಳಿದ್ರೆ, ವಾಲ್ಮೀಕಿಯ ಶಾಪ, ಯಾಕಂದ್ರೆ ಹೆಸರಿಟ್ಬಿಟ್ಟಿದ್ರ ವಾಲ್ಮೀಕಿ, ತಪ್ಪ ಆಗ್ಬಾರ್ದು ಅಂದ್ರೆ ಈ 187 ಕೋಟಿ ಹಣವನ್ನ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು, ಕೂಡಲೇ ಬಿಡುಗಡೆ ಮಾಡಬೇಕು. ಹೋದಂತ ಯಾರು ಪಟ್ಟಿದೆ ಅವರಿಗೆ ಬಿಡುಗಡೆ ಮಾಡಬೇಕು. ಈ ಅಕ್ರಮ ಏನಿದೆ CBI ತನಿಖೆ ಆಗ್ಬೇಕು. CBI ತನಿಖೆ ಪೂರ್ತಿ SIT ಆಗ್ತಾ ಜೊತೆ ಆಗ್ತಾ ಇದೆ ಅಲ್ಲ, ED ಮತ್ತು CBI ಮೂರು ತನಿಖೆಗಳು ಬೇಕಾ ಅವಶ್ಯಕತೆ ಇರಲ್ಲ, ಆಗ್ಬೇಕು.
ಅಲ್ಲ, ವಸೂಲ್ ಮಾಡ್ಬೇಕು, ಬಿಡುಗಡೆ ಮಾಡ್ಬೇಕು, ಗೊತ್ತಾಗ್ಲಿಲ್ಲ ನಮಗೆ.
ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬರೋದ್ರಿಂದ ಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನ ಹೊರಬೇಕಾಗ್ತದೆ. ಬಿಟ್ಬಿಡಿ ಈ ಪುಸ್ತಕ ಗಿಸ್ತಕ ಎಲ್ಲ, ನಾನು ಕಾನೂನು ಗೀನೂನೆಲ್ಲ ಒಂದ್ಸರ ಸೈಡ್ಗೆ ಇಟ್ಬಿಡ್ತೀನಿ, ಕಾನೂನೆಲ್ಲ ಒಂದು ಸೈಡ್ಗೆ ಇಟ್ಬಿಡೋಣ, ಬೇಡ. ಕಾನೂನು ಪ್ರಕಾರ ನಿಮಗೆ ಕಾನೂನು ಪ್ರಕಾರ ಬರ್ತದೆ, ಅಪರಾಧಿ ಈ ಸರ್ಕಾರನೇ, ಆದರೆ ಕಾನೂನು ಬಿಟ್ಬಿಡಿ. ಒಬ್ಬ ನೈತಿಕ ಹೊಣೆಯನ್ನ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ನೈತಿಕ ಹೊಣೆ, ಕಾನೂನು ಬಿಟ್ಬಿಡಿ. ಒಬ್ಬ ನೈತಿಕ ಒಂದು ಅಧಿಕಾರ, ನಾನಿದ್ದಾಗ, ನಾನು ಮುಖ್ಯಮಂತ್ರಿ ಆಗಿದ್ದಾಗ, ನಾನು ಫೈನಾನ್ಸ್ ಮಿನಿಸ್ಟರ್, 187 ಕೋಟಿ ದಲಿತರ ಹಣ ಈ ತರ ಹೋಗಿದೆ ಅಂತ ಹೇಳಿದ್ರೆ ನನಗೆ ಅವಮಾನ ಇದು. ಒಂದು ಅಮಾಯಕ ಪ್ರಾಣನೂ ಕೂಡ ದಲಿತ ಹೆಣ್ಣುಮಗಳು ಪ್ರಾಣ ಆಗಿದೆ.
ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಒಂದು ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ, ವಿರೋಧ ಪಕ್ಷ ನಾಯಕರೇ, ಅಲ್ಲ.
ಅದಕ್ಕೆ ನಾನು ಮುಖ್ಯಮಂತ್ರಿಗಳು ಇದರ ನೇರವಾಗಿ ಅವರು.